ಹೆಸರು ತರಬಾರ್ದು ಅಂತ ನಾವು ಅಷ್ಟೇ ಹೇಳ್ತಾ ಇದ್ದೀವಿ.
ಅಲ್ಲ, ಹಾಗಲ್ಲ. ಒಂದು ಪಕ್ಷ ಅಂದಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರನ್ನ ಹೆಸರು ಬೇಕಾದರೂ ಹೇಳ್ಬೋದು. ನೀವು ಸುಧಾಕರ್ ಹೆಸರು ಬಿಟ್ಟು ಬೇರೆ ಹೆಸರು ತರಬಾರ್ದು ಅನ್ನೋದಕ್ಕೆ ನೀವ್ಯಾರು ಹೇಳಿ ತರಬಾರ್ದು ಅನ್ನೋದಕ್ಕೆ?
ನಾವು ಇಲ್ಲಿ ಈಗ ಸುಮಾರು 15 ವರ್ಷಗಳ ಕಾಲ
ಅಲ್ಲ, ನೀವು ಪ್ರಶ್ನೆ ಹೇಳಿ. ಇದು ನೀವು ಪ್ರಜಾಪ್ರಭುತ್ವದಲ್ಲಿದ್ದೀರಾ, ಅರಸೊತ್ತಿಗೆನಲ್ಲಿದ್ದೀರಾ ನೀವು? ಅದೇಳಿ ಫಸ್ಟು.
ಈಗ ನಾವು
ಒಂದು ಎರಡನೇ ಪಾಯಿಂಟ್, ಸುಧಾಕರ್ ಅವರಿಗೆ MP ಆಗಿದ್ದಾರೆ, ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಆಗಬೇಕು ಅಂತ ವಿಶ್ವನಾಥ್ ಹೇಳ್ತಾ ಇದ್ದಾರೆ. ಇಲ್ಲ, ಅವ್ರು MLA election ಬರ್ತಾರೆ 2.5 ವರ್ಷ ಆದ್ಮೇಲೆ ಅನ್ನೋದಾದ್ರೆ, ಯಾರ ದುಡ್ಡಿನ ಖರ್ಚಿನಲ್ಲಿ ನೀವು ಈ ತರದ ರಾಜಕಾರಣ ಮಾಡಕ್ ಹೊರಟಿದ್ದೀರಿ?
ಮತ್ತೆ MP election ಆಗ್ಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತೆ? ಯಾವ್ದು ನಮ್ಮ ತೆರಿಗೆ ಹಣ.
ಇಲ್ಲ, ಈಗ ಇದು ಏನು ಅವಧಿ ಮುಕ್ತಾಯ ಆಗುತ್ತೆ. ಈ ಚುನಾವಣೆ ಬರೋಷ್ಟರಲ್ಲಿ ಅವಧಿ ಮುಕ್ತಾಯ ಆಗುತ್ತೆ.
ಅವಧಿ ಮುಕ್ತಾಯ ಆಗೋದಿಲ್ಲ. 29ನೇ ಇಸ್ವಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ನು. BJP ಪಕ್ಷ ಗೆದ್ದಿರೋದು 240 ಸೀಟು, ಇನ್ನೂ 32 ಸೀಟ್ ಕಡಿಮೆ ಇದೆ ಅದಕ್ಕೆ. ಅದರಲ್ಲಿ ಇವರೊಬ್ಬರು ರಾಜೀನಾಮೆ ಕೊಟ್ಟರೆ 33 ಸೀಟ್ ಕಡಿಮೆ ಆಗತ್ತೆ. ನಿಮ್ಮ ಹೈಕಮಾಂಡ್ ಹೇಗೆ ಒಪ್ಕೊಳ್ಳುತ್ತೆ ಇದಕ್ಕೆ? ಅದಕ್ಕೆ ಸಂಖ್ಯಾಬಲನೇ ಇಲ್ವಲ್ಲ ರೂಲ್ ಮಾಡೋದಕ್ಕೆ.
ಈಗ ಏನು 2 ವರ್ಷ ಆಗಿದೆ ನಮ್ಮ ನಾಯಕರಿಂದ ಏನು ಅಸೆಂಬ್ಲಿ ಕೈ ತಪ್ಪಿ ಇವತ್ತು 15 ವರ್ಷ ಹಿಂದಕ್ಕೆ ಹೋಗಿದೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಭಿವೃದ್ಧಿಯಲ್ಲಿ.
ನೀವು ಅದಲ್ಲ.
ಅಲ್ಲಲ್ಲ, ನಾವು ಏನಂದ್ರೆ ನಮ್ಮ ಮುಖಂಡರು, ನಾವು ನಾಯಕರು
ಅಸೆಂಬ್ಲಿ ಎಲೆಕ್ಷನ್ ಗೆಲ್ಬೋದಾಗಿತ್ತಲ್ಲ ಸರ್ ನಿಮ್ಮವರನ್ನೇ, ನಿಮ್ ಸುಧಾಕರ್ ಅವರು ಅಸೆಂಬ್ಲಿ ಎಲೆಕ್ಷನ್ ಗೆಲ್ಬೋದಾಗಿತ್ತಲ್ಲ.
ಸರ್ ಇವತ್ತು ರಾಜ್ಯದಲ್ಲೇ ಯಾರು ಅಭಿವೃದ್ಧಿ ಮಾಡಿಲ್ಲ ಅಂತ ಅಭಿವೃದ್ಧಿನ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಮಾಡಿ ತೋರಿಸಿದ್ದಾರೆ. ಅದು ಏನಾಯ್ತು ಅಂದ್ರೆ ನಾವು ಜನಗಳ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಪರ ಆಗುತ್ತೆ ಅನ್ಕೊಂಡು ಎಲ್ಲೋ ನಾವು ಎಡವಿದ್ದೀವಿ. ನಾವು ತಪ್ಪನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಆ ಥರ ತಪ್ಪು ಆಗ್ತಿದ್ದಂಗೆ ಜನಗಳ ಹತ್ರ ಹೋಗಿ ನಾವು ಮುಂದಿನ ಏನು ಬಾಕಿ ಇದೆ ಆ ಕೆಲಸ ಪೂರ್ಣ ಆಗ್ಬೇಕಂದ್ರೆ ನಮಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ನಾವೆಲ್ಲ ಜನಗಳ ಬಳಿ ಹೋಗ್ತೀವಿ.
ಸರ್, ಎಲ್ಲಿ ಸರ್ ಜನಗಳ ಬಳಿ? ಈಗ ಬಿಜೆಪಿ ಆಫೀಸ್ ಇದೆ ಸರ್ ಚಿಕ್ಕಬಳ್ಳಾಪುರದಲ್ಲಿ?
ಇದೆ ಸರ್,
ಎಲ್ಲಿ?
ಎಲ್ಲಿದೆ?
ಇದೆ
ಎಲ್ಲಿ?
ಎಲ್ಲಿದೆ?
ಎಲ್ಲಿ?
ಅದು ತೆಗೆದು ಎಷ್ಟು ದಿನ ಆಯಿತು?
ಸರ್ ಇವಾಗ
ಯಾವಾಗ? ನಿಮಗೂ ಗೊತ್ತೇ ಇಲ್ಲ ಬಿಜೆಪಿ ಆಫೀಸ್ ಕ್ಲೋಸ್ ಮಾಡಿದಾರೆ ಅಂತ ನಿಮ್ಗೆ.
ಅದು ಮುಚ್ಚಿಬಿಟ್ಟು 6 ತಿಂಗಳಾಯ್ತು. ಯಾರು?
ಅವ್ರು ಒಂದ್ಸಲ ಅಧಿಕಾರ ಆದ್ಮೇಲೆ ರಿಟೈರ್ಡ್ ಆಗೋವರೆಗೂ ಅಧಿಕಾರಿನೇ ಸರ್. ಸರ್, ಒಂದ್ ನಿಮಿಷ ಅಶ್ವತ್ಥಣ್ಣವರೇ ನೋಡಿ, ಅಧಿಕಾರ ಒಂದ್ಸಲ ಒಬ್ಬ ಅಧಿಕಾರ ನೇಮಕ ಆದ್ರೆ ರಿಟೈರ್ಡ್ ಆಗೋವರೆಗೂ ಅಧಿಕಾರದಲ್ಲಿ ಇರ್ತಾರೆ.
ಸರ್, ಇದು
ಆದ್ರೆ ಒಬ್ಬ ರಾಜಕಾರಣಿ 5 ವರ್ಷ ಇರ್ಬೋದು, 5 ವರ್ಷ ಮತ್ತೆ ಚೇಂಜ್ ಆಗ್ಬೋದು, ಮತ್ತೆ ಇನ್ನೊಬ್ಬರು ಬರ್ಬೋದು. ಆದ್ರೆ ಅಧಿಕಾರಿಗಳು ಮಾತ್ರ ನಾಮ್ಸ್ ಬಿಟ್ಟು ಯಾರು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾಮ್ಸ್ ಬಿಟ್ಟು ಮಾಡಿದ್ಮೇಲೆ ಯಾರನ್ನ ಇದಾಯ್ತು ಅಂತಂದ್ರೆ ಅದು ಮನೆಗೆ ಹೋಗ್ತಾರೆ ಸರ್, ಅದಕ್ಕೆ ಮಾಡೋಕ್ಕಾಗಲ್ಲ.
ಮಾಡ್ದವರೆಲ್ಲ ಈ ಮನೆಗೆ ಹೋಗ್ತಾ ಇದ್ದಾರೆ. ಈ ನಾಯಕರ ಮಾತು ಕೇಳ್ತಾ ಇಲ್ಲ.
ಬಟ್ ಅದನ್ನೇ ಹೇಳಿದ್ದು, ಸ್ಮಾಲ್ ಚೇಂಜಸ್ ಏನು ಅಂತಂದ್ರೆ ಅಕಸ್ಮಾತ್ ಪಾರ್ಕ್ ಆಗಿರ್ಬೋದು, CS sites ಎಲ್ಲ ಈ ಕಡೆ ಅದನ್ನ ಚೇಂಜಸ್ ಮಾಡ್ಬೋದೇ ವಿನಃ ಯಾವುದೇ ಕಾರಣಕ್ಕೂ 30 ಅಡಿ ರಸ್ತೆ ಬಿಟ್ಟು ಮಾಡೋಕ್ಕೆ ಪ್ರಾವಿಷನ್ ಇಲ್ಲ. ಬಟ್ ಅದರಲ್ಲಿ ಇದೆ, ಅದರಲ್ಲಿ 6-7 ಅಡಿ ರಸ್ತೆ ಮಾಡ್ಬೋದು ಯಾವ ಅಧಿಕಾರದಲ್ಲಿ ಅದು ಕಾನೂನೇ ಇದೆ ಸರ್. ಯಾಕಂದ್ರೆ ನಾನು ಪ್ರಾಧಿಕಾರದಲ್ಲಿ ಡೈರೆಕ್ಟರ್ ಆಗಿದ್ನಲ್ಲ, ಅದು ಇದಿದೆ. ಬಟ್ 4 ಮೀಟರ್ ರಸ್ತೆ ಅದು ಯಾವುದೂ ಇಲ್ಲ. ಅದನ್ನ ಹೇಳಿದಲ್ಲ, ರಾಜಕಾರಣ ಚೇಂಜ್ ಆಗ್ಬೋದು, ಬಟ್ ಅಧಿಕಾರ ಯಾವತ್ತೂ ಚೇಂಜ್ ಆಗಕ್ಕಾಗಲ್ಲ. ಸುಮ್ಮನೆ ಅವರು ಒತ್ತಡಕ್ಕೆ ಮಾಡ್ಬೋದು, ಮಾಡಿದ್ರು ಕಾನೂನು ಬಿಟ್ಟು ಯಾರು ಮಾಡೋಕ್ಕಾಗಲ್ಲ ಸರ್.
ಸರ್, ನಗರಸಭೆಯಲ್ಲಿ ನಗರೋತ್ಥಾನ ಯೋಜನೆ ಕಾಮಗಾರಿಗಳು ನಡೀತಾ ಇಲ್ಲ, ಯಾಕೆ ತಡ ಆಯಿತು?
ಸರ್, ನಮ್ಮ
ನೀವೇ ಯಾರೋ ಕೇಸ್ ಹಾಕಿದ್ದಾರೆ ಅಂತ ಒಂದು ಆರೋಪ ಇದೆ, ಇದಕ್ಕೆ
ಸರ್ ಇಲ್ಲ, ಈಗ ಏನು ನಗರೋತ್ಥಾನ ಬಂದು ಹಿಂದಿನ ಸರ್ಕಾರದಲ್ಲಿ ಬಂದಿರತಕ್ಕಂಥ ನಮ್ಮ ನಾಯಕರು ತಂದಿರತಕ್ಕಂಥ ಅನುದಾನ 3 ಬಾರಿ ಟೆಂಡರ್ ಆಗುತ್ತೆ. ಬೇಕು ಅಂತಲ್ಲಿ ಇಲ್ಲಿನ ರಾಜಕಾರಣಿಗಳು ಮತ್ತೆ ಜಿಲ್ಲಾಡಳಿತ ಬೇಕು ಅಂತ ಟೆಂಡರ್ ಕ್ಯಾನ್ಸಲ್ ಮಾಡ್ತಾರೆ. ಬೇಕಾದ್ರೆ ಟೆಂಡರ್ ಪ್ರೊಸೀಜರ್ ನಾವು ಫಾಲೋ ಮಾಡ್ತಾನೆ ಇದೀವಿ. ನಾವು ನಮ್ಮ ಇರ್ತಕ್ಕಂಥ ಅವಕಾಶದಲ್ಲಿ ನಾವು ಎಷ್ಟೋ ಬಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ನಮ್ಮ DMAಗೆ ಹಲವಾರು ಬಾರಿ ನಾವು ಮನವಿ ಮಾಡ್ಕೊಂಡ್ರೆ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗ್ತಾ ಇಲ್ಲ, ಇದು ಯಾಕೆ ನೀವು ಟೆಂಡರ್ಸ್ ಈ ತರ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದು ಜಿಲ್ಲಾಧಿಕಾರಿಗಳೇ ಉತ್ತರ ಕೊಡಬೇಕು. ಯಾಕಂದ್ರೆ ಅದ್ರಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಏನೂ ಇಲ್ಲ. ಟೆಂಡರ್ಸ್ 4 ಜನ 5 ಜನ ಎಲಿಜಿಬಲ್, ಸುಮಾರು ನೂರಾರು ಕೋಟಿ ಕೆಲಸ ಮಾಡಿರ್ತಕ್ಕಂಥ ಎಲಿಜಿಬಲ್ ಕಾಂಟ್ರಾಕ್ಟರ್ಸ್ ಬಂದ್ರು ಅವ್ರಿಗೆ ಟೆಂಡರ್ ಗುತ್ತಿಗೆ ಕೊಡ್ತಾ ಇಲ್ಲ. ಎಲ್ಲಿ ಅದು ಅನುದಾನ ಖರ್ಚಾದ್ರೆ ನಮ್ಮ ನಾಯಕರಿಗೆ ಹೆಸರು ಬರ್ತೈತೆ, ಇದು ನಿವೇಶನಗಳು ಅವ್ರು ಒಪ್ಕೊಂಡ್ರೆ ನಮ್ಮ ನಾಯಕರಿಗೆ ಹೆಸರು ಬರ್ತೈತೆ ಅಂತ ಹೇಳ್ಬಿಟ್ಟು ಇದು ದಾರಿ ತಪ್ಪಿಸೋಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ.
ಅಲ್ಲ, ಗುತ್ತಿಗೆದಾರರು ಏನೋ ಕಂಪ್ಲೇಂಟ್ ಕೇಸ್ ಹಾಕಿದಾರಂತಲ್ಲ ಕೋರ್ಟಲ್ಲೇನೋ.
ಇಲ್ಲ ಇಲ್ಲ ಸರ್, ಗುತ್ತಿಗೆದಾರರು ಯಾವುದೇ ಕಾರಣಕ್ಕೂ ಕೇಸ್ ಹಾಕಿಲ್ಲ. ಇದು ಟೆಂಡರ್ ಆಗಿದೆ. ಟೆಕ್ನಿಕಲ್ ಓಪನ್ ಮಾಡಿದ್ರೆ ಫೈನಾನ್ಷಿಯಲ್ ಬಿಡ್ ಓಪನ್ ಆಗುತ್ತೆ. ಅವ್ರು ಟೆಕ್ನಿಕಲ್ಲೇ ಓಪನ್ ಮಾಡ್ತಾ ಇಲ್ಲ.
ಸರು ನಾನು ಬರ್ತೀನಿ, ಎಲೆಕ್ಷನ್ ನಿಂತ್ಕೊಳ್ತಿದ್ದೀನಿ ಅಂತ ಹೇಳೋದು ಮಾತಲ್ಲ, ನಮ್ಮ ಅನಿಸಿಕೆ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಅಷ್ಟೇ. ಈ ಒಂದು ವಿಷಯ ಬಂದಾಗ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ನಿಂತೋಗಿದೆ. ಇದೆಲ್ಲ ಉದ್ದೇಶ ಇಟ್ಕೊಂಡು ಸಂಸದರು ಅಂದರೆ ಸ್ವಲ್ಪ ನಮಗೆ ದೂರ ಇದ್ದಂಗೆ ಅನಿಸುತ್ತೆ. ಅದೇ ನಮಗೆ ಶಾಸಕರಾದರೆ ನಮ್ಗೆ ಹತ್ರ ಇರ್ತಾರೆ, ನಮ್ಮ ವರ್ಕ್ಸ್ ಎಲ್ಲ ಚೆನ್ನಾಗಾಗುತ್ತೆ, ನಮ್ಮ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಯಾಕಂದರೆ ಅವರು ಸಮಯದಲ್ಲೇ ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ ನಾವು ನಮ್ಮ ಪ್ರತಿಭೆಯನ್ನಾಗಲಿ, ನಮ್ಮ ಟ್ಯಾಲೆಂಟ್ಗಳನ್ನಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಂಥದ್ದೆಲ್ಲ ಆಯೋಜನೆ ಮಾಡಿ ನಮ್ಮನ್ನು ಹೊರಗೆ ತಂದವರು ಅವರು. ಅವರು ಸಣ್ಣ ಮಕ್ಕಳಿಂದ, ಶಾಲೆ ಮಕ್ಕಳಿಂದ ಹಿಡಿದು ಅವ್ರ ಅಭಿವೃದ್ಧಿ ಯೋಚನೆ ಮಾಡಿದರು. ಯಾಕಂದರೆ ಸಣ್ಣ ಮಕ್ಕಳಿಗೆ ಸ್ಕೂಲ್ ಬಸ್ ಪಾಸ್ ಕೊಟ್ಟು ಅವಾಗಿಂದನೇ ಆ ಬುಕ್ಕುಗಳು ಕೊಡೋದಾಗಲಿ ಅಂಥ ವಿಷಯಗಳಿಂದ ನಮ್ಮ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿರೋರು. ಅಂಥವು ನಮ್ಗೆ ಬೇಕು ಅನ್ನೋ ಅವಶ್ಯಕತೆ ಅಷ್ಟೇ. ಅವರು ರಾಜೀನಾಮೆ ಕೊಡ್ತಾರೆ, ನಿಂತ್ಕೊಳ್ತಾರೆ ಅನ್ನೋದೆಲ್ಲ ಅದು ಬೇರೆ ಮಾತು, ನಮ್ಗೆ ಗೊತ್ತಿಲ್ಲ. ನಮ್ಮ ಅನಿಸಿಕೆನೇ ಇವತ್ತು ವ್ಯಕ್ತಪಡಿಸ್ತಾ ಇದೆ. ಯಾಕಂದರೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಅಂತ ಅವ್ರು ವಿರೋಧಿಸ್ತಾ ಇಲ್ಲ ವಿಶ್ವನಾಥ್ ಅವ್ರನ್ನ. ಅವ್ರ ಹೇಳಿಕೆಯನ್ನೇ ನಾವು ಅವ್ರ ಅನಿಸಿಕೆ ಅವ್ರು ಹೇಳಿದ್ದಾರೆ, ನಮ್ಮ ಅನಿಸಿಕೆ ಹೇಳ್ತಿದ್ದೀವಿ, ಆ ಥರ ಅಷ್ಟೇ. ಇನ್ನೇನು ಅವ್ರು ವಿರೋಧಿಸೋದು.
ಹ್ಞೂ ಮೇಡಮ್, ನೀವು ಹೇಳ್ತಾ ಇರೋದು ಸರಿ ಇದೆ. ನಮ್ಮ ಪ್ರಶ್ನೆ ಇರೋದು, ನೀವು ಪಕ್ಷದ ಪರವಾಗಿ ಯಾವ ಹೋರಾಟ ಮಾಡಿದ್ದೀರಿ?
ಸರ್, ಸುಮಾರು ಬಂದಿದೆ, ಒಂದೆರಡು ಮಿಸ್ ಆಗಿದ್ದೀವಿ ಅಷ್ಟೇ ಸರ್.
ಅದು ಎಲ್ಲಿ?
ಏನಾದ್ರು ಒಂದು ಹೆಲ್ತ್ ವೈಸು.
ಅಲ್ಲಲ್ಲ, ನಾನು ಲೀಲಾವತಿ ಅವರ ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲಿ ಕೂತಿರೋ 10 ಜನರ ಬಗ್ಗೆನೂ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವು ಯಾವ ಹೋರಾಟಕ್ಕೆ ಬಂದಿದ್ದೀರಿ ಪಕ್ಷದ ಪರವಾಗಿ? ನನ್ನ ಪ್ರಶ್ನೆ. ಬಂದು ನೀವು ವೇದಿಕೆ ಹಂಚ್ಕೊಳಕ್ಕಾಗತ್ತೆ ಕಾರ್ಯಕ್ರಮದಲ್ಲಿ, ಹೋರಾಟದಲ್ಲಿ ಬಂದು ಮುಂದೆ ನಿಂತ್ಕೊಳಕ್ಕಾಗಲ್ಲ ಅಂದ್ರೆ ನೀವು ಪಕ್ಷನಿಷ್ಠೆ ಇಲ್ಲ, ಪಕ್ಷ ಸಿದ್ಧಾಂತ ತತ್ವ ಗೊತ್ತಿಲ್ಲ ನಿಮ್ಗೆ. ನಿಮ್ಗೆ ಗೊತ್ತಿರೋದು ಒಬ್ಬರೇ ಸುಧಾಕರ್, ನಿಮ್ ನಾಯಕರು
ಪಕ್ಷನಿಷ್ಠೆ ಇದ್ದೇ ಇರುತ್ತೆ ಸರ್ ನಮಗೆ.
ಸರ್, ಎಲ್ಲ ಹೋರಾಟಗಳಲ್ಲೂ ಎಲ್ಲರೂ
ಅಷ್ಟೇ.
ಯಾಕಂದ್ರೆ ಸರ್ ಇರೋದೇ ಬಿಜೆಪಿನಲ್ಲಿ, ಬಿಜೆಪಿ ಪಕ್ಷಕ್ಕೆ ಅಲ್ವಾ ನಾವು ಇಷ್ಟೇ
ಭಾಗವಹಿಸ್ತಾ ಇದ್ದೀವಿ.
ಎಲ್ಲಿ ನೀವು ಕಾಂಗ್ರೆಸ್ ಅಲ್ಲಿ ಅಧ್ಯಕ್ಷರಾಗಿದ್ದು?
ಆಗಿರ್ಬೇಕು. ಆದ್ಮೇಲೆ ಅವಾಗಿಂದ ಅವಾಗ
ಓ, ಅದೇ ಹೇಳ್ತಿರೋದು. ಅದಕ್ಕೆ ನಿಮ್ಗೆ ಬೇಕಾಗಿರೋದು ಸುಧಾಕರ್ ಅಷ್ಟೇ, ಪಕ್ಷ ತತ್ವ.
ಇಲ್ಲ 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 ಬಿಜೆಪಿ ಮಹಿಳಾ ಮೋರ್ಚಾನಲ್ಲಿ
ಎಲ್ಲಿ ಯಾವ ಹೋರಾಟದಲ್ಲಿ ಇಲ್ಲಿ ಅಲ್ಲ, ಇಲ್ಲಿ ಅಷ್ಟು ದೊಡ್ಡ ಹೋರಾಟ ಆಯ್ತಲ್ಲ ಇಲ್ಲೇ ನಮ್ಮ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಸಿಕಲ್ ರಾಮಚಂದ್ರೇಗೌಡರು ಬಂದು ಹೋರಾಟ ಮಾಡಿದ್ರಲ್ಲ, ನೀವು 10 ಜನರಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಬಂದಿದ್ರಾ?
ಅವತ್ತು ನಾನೇನಿದೆ ಸರ್ ಇರಲ್ಲ ಊರಲ್ಲಿರಲ್ಲ.
ಅಲ್ಲ, ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ನಿಮ್ಮ ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ.
ಓಕೆ ಓಕೆ, ಅದೇ ಯಾರಿದ್ರು ಗೊತ್ತಿಲ್ಲ.
ನಮಗೆ ಮಾಹಿತಿ ಇಲ್ಲ ಸರ್, ನಮ್ಗೆ ಮಾಹಿತಿ ಇಲ್ಲ ಅವಾಗ,
10 ಜನನೂ ಇರ್ಲಿಲ್ವಾ? ನೀವೆಲ್ಲಾರು ಟ್ರಿಪ್ ಹೋಗಿದ್ರು 10 ಜನ
ಸರ್, ನಾನು ಆಗಿದ್ದೀನಿ, ದಯವಿಟ್ಟು ಸರ್.
ಮಾಹಿತಿ ಇರಲಿಲ್ಲ ಸರ್.
ಸರ್, ಸುಮಾರು ಹೋರಾಟಗಳಲ್ಲಿ ಪಕ್ಷದ ಪರವಾಗಿ ನಾವು ನಿಂತಿದ್ದೀವಿ, ನಾವು ಹೋರಾಟ ಮಾಡ್ತೀವಿ.
ಯಾಕೆ ಬಂದಿಲ್ಲ? ಯಾಕೆ ಹೋರಾಟ ಮಾಡಿಲ್ಲ? ಒಂದ್ ಹೇಳಿ ಸರ್, ಯಾವ್ದನ್ನ ಹೋರಾಟ ಮಾಡಿರೋದು? ಈ ಇರುತ್ತೆ ಅವಧಿ, ಅದನ್ನ ನಾವು ಏನು ರಾಜೀನಾಮೆ ಕೊಟ್ಟು ಬರ್ಬೇಕು ಅಂತ.
ಸರ್, ಈಗ ನಾವೇನಂದ್ರೆ ಈಗ ನಮ್ಗೆ ಪಾರ್ಲಿಮೆಂಟ್ಗಿಂತ ಇಲ್ಲಿ ನಗರ ಅಭಿವೃದ್ಧಿ ಆಗ್ಬೇಕು, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ MLA ಅವರಿಗೆ ಇರ್ತಕ್ಕಂಥ ಅವಕಾಶಗಳು ಹೆಚ್ಚು.
ಅದೇ ಅದೇ
ಪಾರ್ಲಿಮೆಂಟ್ ಅಲ್ಲಿ ಅವಕಾಶಗಳು
ಅದೇ ಪಾರ್ಲಿಮೆಂಟ್ ರಾಜೀನಾಮೆ ಕೊಟ್ಟು ಈಗ ವಿಧಾನಸಭೆಗೆ ಬರಬೇಕು ಅಂತ ಹೇಳ್ತಿದ್ರು.
ಸರ್, ಫಸ್ಟ್ ರಾಜೀನಾಮೆ ಕೊಡಂಗಿಲ್ಲ,
ಹೌದು ಹೌದು ಹೌದು.
ಆಗಿನ ಕಾಲಕ್ಕೆ
ಫಸ್ಟ್ ರಾಜೀನಾಮೆ ಕೊಡಂಗಿಲ್ಲ.
ಅಲ್ಲ, ಆಯ್ತು,
ಅಲ್ಲ ಅಲ್ಲ ಅಲ್ಲ, ನಾವು
MLA ರಾಜೀನಾಮೆ ಕೊಡೋದು
ಸರ್, ಈಗ ಸರ್ ಅವ್ರು ಹೇಳಿರೋದು, ವಿಶ್ವನಾಥ್ ಅವರು
ಆಮೇಲೆ ಎಲೆಕ್ಷನ್ ಬರ್ಬೋದು ಎಂಪಿಗೆ ಅಂತ
ಬೈ ಎಲೆಕ್ಷನ್ ಮಾಡ್ತಾರೆ, 4 ತಿಂಗಳು ಮಾಡಲ್ಲ ಎಲೆಕ್ಷನ್.
ಹೇಳಿರೋದು, ಕೇಂದ್ರದಲ್ಲಿ ಸುಧಾಕರ್ ಅವರು ಮಿನಿಸ್ಟರ್ ಆಗ್ತಾರೆ ಸರ್. ಅವ್ರು ಕೇಂದ್ರದಲ್ಲಿ ಸ್ಥಳೀಯವಾಗಿ ಸಂದೀಪ್ ರೆಡ್ಡಿ ಬರ್ತಾರೆ, ಅವ್ರಿಗೆ ಅವಕಾಶ ಮಾಡಲಿ, ಅವರು
ಸಂದೀಪ್ ರೆಡ್ಡಿ ಅಂತ ಹೆಸರು ಹೇಳಿಲ್ಲ,
ಅಲ್ಲ,
ಹೇಳಿದ್ದಾರೆ ಸರ್, ಹೇಳಿದ್ದಾರೆ.
ಯುವಕರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಈಗ
ಯುವಕರಿಗೆ ಅವಕಾಶ ಮಾಡಿಕೊಡಿ.
ಸರ್, ನೀವು ಮಾತಾಡ್, ಪೂರ್ತಿ ಮಾತಾಡಿ ಹೇಳ್ತೀನಿ.
ಅಲ್ಲ, ಈಗ ಏನಂದ್ರೆ ನಾವು 20 ವರ್ಷಗಳ ನಮ್ಮ ಸಾಕಷ್ಟು ಯುವಕರನ್ನ ಬೆಳೆಸಿರ್ತಕ್ಕಂಥ ನಾಯಕರು ತಿರ್ಗಾ ಅವ್ರು ಒಳ್ಳೆ ದಾರಿಯಲ್ಲಿ ವಿಚಾರಗಳು ಹೇಳ್ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡೋ ಅಂತ ವಿಚಾರಗಳು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಒಂದು ದೃಷ್ಟಿ ಇಟ್ಕೊಂಡು ನಾನು ಇಷ್ಟುವರೆಗೂ ಏನೇನು ಅಭಿವೃದ್ಧಿ ಕಾರ್ಯಗಳು ನಿಂತೋಗಿದೆ, ಅರ್ಧಕ್ಕೆ ನಿಂತೋಗಿದೆ. ಈ ಸರ್ಕಾರ ಬಂದು ಎಲ್ಲ ಅದನ್ನ ಅಲ್ಲಿಗೆ ಯಥಾಸ್ಥಿತಿ ಇಟ್ಬಿಟ್ಟು ಬೇರೆ ಯೋಜನೆಗಳು ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಮಾತಾಡ್ಕೊಂಡು ರಾಜಕೀಯ ನಡೀತಾ ಇದೆ. ಇವತ್ತು ಉಚಿತ ಗ್ಯಾರಂಟಿ ಉಚಿತ ಗ್ಯಾರಂಟಿ ಅಂತ ನಾನು ಇವತ್ತು ಹೇಳ್ಬೋದು, ನನ್ನ ವಾರ್ಡಲ್ಲೇ 10 ಜನಕ್ಕೆ ಕೂಡ ಯಾವ ಉಚಿತ ಗ್ಯಾರಂಟಿ ಬರ್ತಾ ಇಲ್ಲ. ಇವತ್ತು ಫ್ರೀ ಬಸ್ ಅಂತ ಇದ್ದಾರೆ. ನೀವು KSRTC ಬಸ್ಸಲ್ಲಿ ಹೋಗಿ ನೀವು ಮಾಧ್ಯಮ ಸ್ನೇಹಿತರು ನೋಡಿ, ಇವತ್ತೆಲ್ಲ ಗುಜರಿಗೆ ಹಾಕ್ಬೇಕು ಬಸ್ಸುಗಳು, ಆ ಪರಿಸ್ಥಿತಿಗೆ ಬಂದಿದ್ದಾರೆ. KSRTC ನನ್ನ ವಾರ್ಡಲ್ಲೇ ಇರೋದ್ರಿಂದ ನನಗೆ ಸಂಪೂರ್ಣ ಮಾಹಿತಿ ಗೊತ್ತು. ಇವತ್ತು ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಏನು ಡ್ರೈವರ್ಸು, ಕಂಡಕ್ಟರ್ಸ್ ಇದ್ದಾರೆ, ಇದುವರೆಗೂ ಅವ್ರಿಗೆ PF ದುಡ್ಡು ರಿಟರ್ನ್ ಬಂದಿಲ್ವಂತೆ. ಆ ದುಡ್ಡುಗಳೆಲ್ಲ ಅದು ನಾನು ಯಾಕಂದ್ರೆ ಸರ್ಕಾರಕ್ಕೆ ದೂರ ಹೇಳ್ತಾ ಅಂತ ದೊಡ್ಡ ಮಟ್ಟದಲ್ಲ ನಾನು, ಅಂದ್ರೆ ಏನಂದ್ರೆ ಅಲ್ಲಿ ವಾಸ್ತವಾಂಶ ಏನೇನಾಗ್ತಾ ಇದೆ ಅಂತ ನಿಮ್ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇವತ್ತು ಆ ಪರಿಸ್ಥಿತಿ
ಈ ಬಗ್ಗೆ ನಿಮ್ಮ ಪಕ್ಷ ಒಂದು ಹೋರಾಟನೂ ಮಾಡ್ತಾ ಇಲ್ಲ ಯಾಕೆ? ನಿಮ್ಮ ಪಕ್ಷ ಇದ್ರ ಬಗ್ಗೆ ಒಂದು ಹೋರಾಟನೂ ಮಾಡ್ತಾ ಇಲ್ಲ ಯಾಕೆ?
ಇಲ್ಲ ಸರ್, ಎಲ್ಲ ಹೋರಾಟಗಳು ನಾವು ಮಾಡ್ತಾ ಇದ್ದೀವಿ.
ಎಲ್ಲಿ ಇಲ್ಲ, ಯಾವ ಹೋರಾಟನೂ ಮಾಡಿಲ್ಲ.
ನಾವು ಪ್ರತಿಯೊಂದು ಹೋರಾಟಗಳು ನಾವು ಮಾಡ್ತಾ ಇದ್ದೀವಿ
ಎಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಿರೋದು ಒಂದು ಹೇಳಿ ನೀವು ನೋಡೋಣ. ಯಾವ್ದು ಮಾಡಿದ್ದೀರಿ ಹೇಳಿ?
ಇಲ್ಲ, ಎಲ್ಲ ಹೋರಾಟಗಳು ನಾವು ಮಾಡ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲೂ ನಾವು ಮಾಡ್ತೀವಿ.
ಅದೇ ಯಾವ ಒಂದು ಹೇಳಿ, ಒಂದು ಹೆಸರು ಹೇಳಿ ಸರ್.
ಹಾ
ಚಿಕ್ಕಬಳ್ಳಾಪುರದಲ್ಲಿ ಮಾಡಿರೋ ಒಂದು ಹೋರಾಟದ ಹೆಸರು ಹೇಳಿ. ಈಗ ನೀವು ಬಸ್ಸು ಕರೆಕ್ಟ್, ನೀವು ಹೇಳ್ತಿರೋದು ಸುಳ್ಳು ಅಂತ ಹೇಳ್ತಿಲ್ಲ.
ಹಾ ಹಾ
ಆದ್ರೆ ನೀವು ಯಾಕೆ ವಿರೋಧ ಪಕ್ಷದವರಾಗಿ ನೀವು ಹೋರಾಟ ಮಾಡ್ತಾ ಇರೋದು ಕಾರಣ ಏನು?
ಇಲ್ಲ, ಪ್ರತಿ ವಿಚಾರದಲ್ಲೂ ನಮ್ಮ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ.
ಎಲ್ಲಿ ನಿಮ್ಮ ನಾಯಕರು ಬಂದೇ ಇಲ್ಲ ಒಂದು ಹೋರಾಟಕ್ಕೂ ಇಲ್ಲಿಗೆ?